ಒಂದಲ್ಲ- ಎರಡಲ್ಲ ಬರೋಬ್ಬರಿ 29 ವರ್ಷಗಳ ದಾಂಪತ್ಯ ಜೀವನದಿಂದ ಮ್ಯೂಸಿಕ್ ಮಾಂತ್ರಿಕ AR Rahman ಹೊರಬಂದಿದ್ದಾರೆ. ತಾಯಿ ನೋಡಿದ ಹುಡುಗಿ ಜೊತೆ ಸುಖ ಸಂಸಾರ ನಡೆಸುತ್ತಿದ್ದ ರೆಹಮಾನ್ ಇದ್ದಕ್ಕಿದ್ದಂತೆ ಡಿವೋರ್ಸ್ ನೀಡಿದ್ದು ಸದ್ಯ ಅಭಿಮಾನಿಗಳಿಗೆ ನೋವು ತಂದಿದೆ. ಈ ನಡುವೆ ರೆಹಮಾನ್ ಹೆಸರಿನ ಜೊತೆ ಇನ್ನೊಂದು ಹುಡುಗಿಯ ಹೆಸರು ತಳಕು ಹಾಕೊಂಡಿದೆ. ಎಸ್, ಮೊದಲೇ ಹೇಳ್ದಾಗೆ AR Rahman ಮದುವೆಯಾಗಿ 29 ವರ್ಷಗಳಾಗಿವೆ. ಇನ್ನೇನು ಕೆಲವೇ ತಿಂಗಳಲ್ಲಿ ರೆಹಮಾನ್ ಸಾಯಿರಾ 30ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಬೇಕಿತ್ತು. ಅಷ್ಟರೊಳಗೆ ಯಾರು ಊಹಿಸದ ತಿರುವು ಸಿಕ್ಕಿದೆ. ಡಿವೋರ್ಸ್ ವಿಚಾರ ದೊಡ್ಡ ಸುದ್ದಿಯಾಗ್ತಿದ್ದಂತೆ ವಿಚ್ಛೇದನಕ್ಕೆ ಕಾರಣ ಏನಿರಬಹುದು ಅನ್ನೋ ಚರ್ಚೆಯು ಜೋರಾಗಿದೆ. ಈ ಚರ್ಚೆಗೆ ಕಾರಣ ಮೋಹಿನಿ ಡೇ ತೆಗೆದುಕೊಂಡ ನಿರ್ಧಾರ. ಈಕೆ ರೆಹಮಾನ್ ತಂಡದಲ್ಲಿ ಬ್ಯಾಸಿಸ್ಟ್ ಆಗಿದ್ದಾರೆ. ಕಾಕತಾಳೀಯ ಅನ್ನುವ ಹಾಗೆ ಮೋಹಿನಿ ಡೇ ಕೂಡ ತಮ್ಮ ಪತಿಯಿಂದ ದೂರ ಆಗಿದ್ದು ಅಧಿಕೃತವಾಗಿ ಡಿವೋರ್ಸ್ ಘೋಷಿಸಿದ್ದಾರೆ. ಈಕೆಯು ವಿಚ್ಛೇದನ ಪಡೆದಿದ್ರಿಂದ ಈಕೆಯ ಹೆಸರನ್ನ ರೆಹಮಾನ್ ಜೊತೆ ಲಿಂಕ್ ಮಾಡಲಾಗ್ತಿದೆ. ಆದರೆ ಇದೆಲ್ಲ ಸುಳ್ಳು, ಡಿವೋರ್ಸ್ಗೆ ಕಾರಣ ಬೇರೆ ಮಹಿಳೆ ಅಲ್ಲ ಅನ್ನೋದನ್ನ ಸಾಯಿರಾ ಬಾನು ವಕೀಲರು ಸ್ಪಷ್ಟಪಡಿಸಿದ್ದಾರೆ. ಈ ಎರಡೂ ಪ್ರಕರಣಗಳ ಮಧ್ಯೆ ಯಾವುದೇ ಕನೆಕ್ಷನ್ ಇಲ್ಲ. ಸೈರಾ ಹಾಗೂ ರೆಹಮಾನ್ ಅವರದು ಸ್ವಂತ ನಿರ್ಧಾರ. ಮದುವೆಯಾಗಿ ಹಲವು ವರ್ಷಗಳ ಬಳಿಕ ಜೀವನದಲ್ಲಿ ಏರಿಳಿತ ಇದ್ದೇ ಇರುತ್ತೆ. ಇಬ್ಬರು ಒಳ್ಳೆಯ ರೀತಿಯಲ್ಲಿ ಸಂಬಂಧವನ್ನ ಕೊನೆ ಮಾಡಿಕೊಂಡಿದ್ದಾರೆ. ಒಬ್ಬರಿಗೊಬ್ಬರು ಬೆಂಬಲ ನೀಡಿಕೊಳ್ಳೋದಾಗಿ ಹೇಳಿದ್ದಾರೆ ಅಂತ ವಕೀಲರು ಹೇಳಿದ್ದಾರೆ. ಅಂದಹಾಗೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ನಿವಾಸಿ Mohini Dey Gaan Bangla Wind of Change ತಂಡದ ಸದಸ್ಯೆಯಾಗಿದ್ದು ಬಾಸ್ ಪ್ಲೇಯರ್ ಕೂಡ ಹೌದು. AR Rahman ಜೊತೆಯಲ್ಲಿ 40ಕ್ಕೂ ಅಧಿಕ ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಮಂಗಳವಾರವೇ ಮೋಹಿನಿ ಡೇ ಇನ್ಸ್ಟಾಗ್ರಾಂನಲ್ಲಿ ವಿಚ್ಛೇದನದ ವಿಷಯವನ್ನ ಶೇರ್ ಮಾಡಿಕೊಂಡಿದ್ರು. ಮೋಹಿನಿ ಡೇ ಪತಿ ಕೂಡ ಓರ್ವ ಸಂಗೀತ ಕಲಾವಿದರಾಗಿದ್ದು ಇಬ್ಬರು ಜೊತೆಯಾಗಿ ಇನ್ಸ್ಟಾಗ್ರಾಂನಲ್ಲಿ ಡಿವೋರ್ಸ್ ಮಾಹಿತಿ ನೀಡಿದ್ರು. ಮೋಹಿನಿ ಡೇ ಡಿವೋರ್ಸ್ಗೂ AR Rahman ಡಿವೋರ್ಸ್ಗೂ ಯಾವುದೇ ಸಂಬಂಧವಿಲ್ಲ ಅನ್ನೋದು ಸ್ಪಷ್ಟವಾಗುತ್ತಿದೆ. ಆದರೆ ಕೆಲವರು ಇದಕ್ಕೆ ಬೇರೆ ಅರ್ಥವನ್ನೇ ಕೊಟ್ಟು ಟ್ರೋಲ್ ಮಾಡ್ತಿದ್ದಾರೆ.